ನಮ್ಮ ರಾಜ್ಯ ಸರ್ಕಾರ ಒಂದು ನತದೃಷ್ಟವಾದಂಥ ಕೆಲಸ ಮಾಡಿದೆ. ಇವತ್ತು ರಜೆಯನ್ನು ಘೋಷಣೆ ಮಾಡಬೇಕಾಗಿತ್ತು, ಆದರೆ ಅವರಲ್ಲಿ ಹಿಂದುತ್ವ ಕಾಣ್ತಾ ಇಲ್ಲ. ಇದು ಅವರು ಈ ರಾಜ್ಯದ ಒಂದು ಹಿಂದೂ ಕುಲಬಾಂಧವರಿಗೆ ಮಾಡ್ತಾ ಇರ್ತಕ್ಕಂಥ ದ್ರೋಹ ಅಂತ ಹೇಳೋದು ಬಯಸ್ತೇನೆ. ಅದೇ ರೀತಿ ಇವತ್ತು ಆನೇಕಲ್ ನಮ್ಮ ಮಣ್ಣಿನ ಮಗ ನಮ್ಮ ರಾಮಲಿಂಗಾರೆಡ್ಡಿ ಸಾಹೇಬರು ಏನಿವತ್ತು ಎಲ್ಲ ದೇಗುಲಗಳಲ್ಲಿ ಮುಜರಾಯಿ ಇಲಾಖೆಯ ಸಂಬಂಧಪಟ್ಟಂತಹ ಅವರು ಸಚಿವರಾಗಿದ್ದ ಕಾರಣದಿಂದ ಎಲ್ಲ ದೇಗುಲಗಳಲ್ಲಿ ಇವತ್ತು ಪೂಜೆಯನ್ನು ನೆರವೇರಿಸಬೇಕು ಅಂತ ಅವರು ಆದೇಶವನ್ನು ಸಹ ಹೊರಡಿಸಿದ್ರು. ಇದಕ್ಕೆ ನಮ್ಮ ಆನೇಕಲ್ ತಾಲೂಕಿನ ಎಲ್ಲ ಹಿಂದೂ ಬಾಂಧವರ ಪರವಾಗಿ ಅವರಿಗೆ ಕೃತಜ್ಞತೆ ಸಹ ತಿಳಿಸ್ತೇನೆ. ಅದೇ ರೀತಿ ಆ ಭಗವಂತ ಈಗಿರ್ತಕ್ಕಂತಹ ಮುಖ್ಯಮಂತ್ರಿಗಳೇ ಮುಂದಿನ ದಿನಗಳಲ್ಲಿ ಒಳ್ಳೆಯ ಬುದ್ಧಿಯನ್ನು ಕೊಟ್ಟು ಹಿಂದೂ ರಾಷ್ಟ್ರದ ನಿರ್ಮಾಣಕ್ಕೆ ಅವ್ರು ಕೈ ಜೋಡಿಸುವ ನಿಟ್ಟಿನಲ್ಲಿ ಅವ್ರು ಕ್ಷಮ ಇರಲಿ ಅಂತ ನಾನು ಭಗವಂತನಲ್ಲಿ ಕೇಳ್ಕೊಳ್ತಾ, ಇಡೀ ದೇಶದ ಹಿಂದೂ ಕುಲ ಬಾಂಧವರಿಗೆ ಇವತ್ತು ರಾಮನ ಪ್ರತಿಷ್ಠಾಪನಾ ದಿನದ ಶುಭಾಶಯಗಳನ್ನು ತಿಳಿಸ್ತಾ, ನಮ್ಮ ಸ್ವಗ್ರಾಮದಲ್ಲಿ ಮನೆ ಮನೆಗೂ ಸಿಹಿಯನ್ನು ವಿತರಣೆ ಮಾಡುವ ಮುಖಾಂತರ, ಸ್ವೀಟ್ ಬಾಕ್ಸನ್ನು ಹಂಚುವ ಮುಖಾಂತರ ಪ್ರತಿ ಮನೆಯಲ್ಲೂ ಏನು ನಾವು ಊರಹಬ್ಬ ಅಂತ ಕರಿತೀವಿ. ಇವತ್ತು ಪ್ರಪ್ರಥಮವಾಗಿ 2004ನೇ ಇಸ್ವಿಯ ಮೊದಲನೆಯ ಹಬ್ಬ, ಅದು ಅತಿ ವಿಜೃಂಭಣೆಯ ಹಬ್ಬ ದೇಶಾದ್ಯಂತ ಅಂತ ಹೇಳೋದು ಬಯಸ್ತಾ, ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಇಷ್ಟೊಂದು ದೇಶಾದ್ಯಂತ ವಿಜೃಂಭಣೆಗೆ ಕಾರಣಕರ್ತರಾದಂತಹ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಂಥ ನರೇಂದ್ರ ಮೋದಿಜಿಯವರಿಗೆ ಆ ಭಗವಂತ ಆಯುರ ಆರೋಗ್ಯ ಕೊಟ್ಟು ಮುಂದೆಯೂ ಸಹ ಅವರೇ ಈ ದೇಶದ ಪ್ರಧಾನಿಯಾಗಿ ಮುನ್ನಡೀಲಿ ಅಂತ ಅವ್ರಿಗೆ ಶುಭಾಶಯ ತಿಳಿಸ್ತಾ ನನ್ನ ಮಾತನ್ನಿಸ್ತೇನೆ. ಜೈ ಹಿಂದ್, ಜೈ ಭಾರತ್. ಇಡೀ ದೇಶದ ಹಿಂದೂ ಕುಲ ಬಾಂಧವರಿಗೆ ಇವತ್ತು ರಾಮನ ಪ್ರತಿಷ್ಠಾಪನಾ ದಿನದ ಶುಭಾಶಯಗಳನ್ನು ತಿಳಿಸ್ತಾ, ಏನು 500 ವರ್ಷದ ಕನಸು ಇವತ್ತು ನನಸಾಗಿ ಕಾಣ್ತಾ ಇದ್ದೇವೆ. ಇದು ಮುಂದಿನ ಏನು ರಾಮರಾಜ್ಯ ಕಂಡಂತಹ ಕನಸು ಹಾಗೂ ಹಿಂದೂ ರಾಷ್ಟ್ರದ ನಿರ್ಮಾಣದ ಮುನ್ನುಡಿ ಅಂತ ಹೇಳೋದಕ್ಕೆ ಬಯಸ್ತೇನೆ. ಇವತ್ತು ಹಿಂದೂ ರಾಷ್ಟ್ರ ನಿರ್ಮಾಣ ಮಾಡೋದಕ್ಕೆ ಇಡೀ ದೇಶಾದ್ಯಂತ ಎಲ್ಲ ರಾಜ್ಯಗಳಲ್ಲಿ, ಎಲ್ಲ ದೇಗುಲಗಳಲ್ಲಿ ಇವತ್ತು ಪೂಜೆಯನ್ನು ಮಾಡುವ ಮುಖಾಂತರ ಶ್ರೀ ಬಾಲರಾಮನ ಒಂದು ಪ್ರಾಣ ಪ್ರತಿಷ್ಠೆಗೆ ಇವತ್ತು ಎಲ್ಲ ಸ್ವಾಗತವನ್ನು ಬಯಸ್ತಾ ಇದ್ದಾರೆ. ಅದೇ ರೀತಿ ಇವತ್ತು ಕೇಂದ್ರ ಸರ್ಕಾರ ಒಂದು ಅರ್ಧ ದಿನದ ರಜೆಯನ್ನು ಸಹ ಘೋಷಣೆ ಮಾಡಿದೆ. ಇದು ನಮ್ಮ ದೇಶದ ಪ್ರತಿಯೊಂದು ಮನೆ ಮಗನಾದಂತಹ ನರೇಂದ್ರ ಮೋದಿಜಿಯವರ ಒಂದು ಆಸೆಯಾಗಿತ್ತು. ಅದೇ ರೀತಿ ಹಿಂದೂ ರಾಷ್ಟ್ರ ನಿರ್ಮಾಣದ ಅವರ ಕನಸಾಗಿದೆ. ಆ ಕನಸು ಇವತ್ತು ನನಸಾಗ್ತಾ ಇದೆ. ಅದೇ ಈ ರೀತಿ ಇವತ್ತು ನಮ್ಮ ರಾಜ್ಯ ಸರ್ಕಾರ ಒಂದು ನತದೃಷ್ಟವಾದಂಥ ಕೆಲಸ ಮಾಡಿದೆ. ಇವತ್ತು ರಜೆಯನ್ನು ಘೋಷಣೆ ಮಾಡಬೇಕಾಗಿತ್ತು, ಆದರೆ ಅವರಲ್ಲಿ ಹಿಂದುತ್ವ ಕಾಣ್ತಾ ಇಲ್ಲ. ಇದು ಅವರು ಈ ರಾಜ್ಯದ ಒಂದು ಹಿಂದೂ ಕುಲಬಾಂಧವರಿಗೆ ಮಾಡ್ತಾ ಇರ್ತಕ್ಕಂಥ ದ್ರೋಹ ಅಂತ ಹೇಳೋದು ಬಯಸ್ತೇನೆ. ಅದೇ ರೀತಿ ಇವತ್ತು ಆನೇಕಲ್ನ ಮಣ್ಣಿನ ಮಗ ನಮ್ಮ ರಾಮಲಿಂಗಾರೆಡ್ಡಿ ಸಾಹೇಬರು ಏನಿವತ್ತು ಎಲ್ಲ ದೇಗುಲಗಳಲ್ಲಿ ಮುಜರಾಯಿ ಇಲಾಖೆಯ ಸಂಬಂಧಪಟ್ಟಂತಹ ಅವರು ಸಚಿವರಾಗಿದ್ದ ಕಾರಣದಿಂದ ಎಲ್ಲ ದೇಗುಲಗಳಲ್ಲಿ ಇವತ್ತು ಪೂಜೆಯನ್ನು ನೆರವೇರಿಸಬೇಕು ಅಂತ ಅವರು ಆದೇಶವನ್ನು ಸಹ ಹೊರಡಿಸಿದ್ರು. ಇದಕ್ಕೆ ನಮ್ಮ ಆನೇಕಲ್ ತಾಲೂಕಿನ ಎಲ್ಲ ಹಿಂದೂ ಬಾಂಧವರ ಪರವಾಗಿ ಅವರಿಗೆ ಕೃತಜ್ಞತೆ ಸಹ ತಿಳಿಸ್ತೇನೆ. ಅದೇ ರೀತಿ ಆ ಭಗವಂತ ಈಗಿರ್ತಕ್ಕಂತಹ ಮುಖ್ಯಮಂತ್ರಿಗಳೇ ಮುಂದಿನ ದಿನಗಳಲ್ಲಿ ಒಳ್ಳೆಯ ಬುದ್ಧಿಯನ್ನು ಕೊಟ್ಟು ಹಿಂದೂ ರಾಷ್ಟ್ರದ ನಿರ್ಮಾಣಕ್ಕೆ ಅವ್ರು ಕೈ ಜೋಡಿಸುವ ನಿಟ್ಟಿನಲ್ಲಿ ಅವ್ರು ಕ್ಷಮ ಇರಲಿ ಅಂತ ನಾನು ಭಗವಂತನಲ್ಲಿ ಕೇಳ್ಕೊಳ್ತಾ, ಇವತ್ತೆಲ್ಲ ಅಕ್ಕ ತಂಗಿರು, ಅಣ್ಣ ತಮ್ಮಂದಿರು ಎಲ್ಲ ಸೇರಿ ಬೀದಿ ಬೀದಿಯನ್ನು ಸ್ವಚ್ಛಗೊಳಿಸುವ ಮುಖಾಂತರ, ದೇಗುಲಗಳಲ್ಲಿ ಜ್ಯೋತಿ ಬೆಳೆಸುವ ಮುಖಾಂತರ, ದೇವಸ್ಥಾನಗಳಲ್ಲಿ ಪೂಜೆ ಮಾಡಿ ಸಲ್ಲಿಸುವ ಮುಖಾಂತರ ಇವತ್ತು ನಮ್ಮ ಕರ್ಪೂರು ಗ್ರಾಮ ಪಂಚಾಯಿತಿಯ 7 ಗ್ರಾಮಗಳಲ್ಲೂ ಸಹ ಅತಿ ವಿಜೃಂಭಣೆಯಿಂದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅದೇ ರೀತಿ ನಮ್ಮ ಸ್ವಗ್ರಾಮದಲ್ಲಿ ಮನೆ ಮನೆಗೂ ಸಿಹಿಯನ್ನು ವಿತರಣೆ ಮಾಡುವ ಮುಖಾಂತರ, ಸ್ಪೀಡ್ ಬಾಕ್ಸನ್ನು ಹಂಚುವ ಮುಖಾಂತರ ಪ್ರತಿ ಮನೆಯಲ್ಲೂ ಏನು ನಾವು ಊರಹಬ್ಬ ಅಂತ ಕರಿತೀವಿ. ಇವತ್ತು ಪ್ರಪ್ರಥಮವಾಗಿ 2004ನೇ ಇಸ್ವಿಯ ಮೊದಲನೆಯ ಹಬ್ಬ, ಅದು ಅತಿ ವಿಜೃಂಭಣೆಯ ಹಬ್ಬ ದೇಶಾದ್ಯಂತ ಅಂತ ಹೇಳೋದು ಬಯಸ್ತಾ, ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಇಷ್ಟೊಂದು ದೇಶಾದ್ಯಂತ ವಿಜೃಂಭಣೆಗೆ ಕಾರಣಕರ್ತರಾದಂತಹ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಂಥ ನರೇಂದ್ರ ಮೋದಿಜಿಯವರಿಗೆ ಆ ಭಗವಂತ ಆಯುರ ಆರೋಗ್ಯ ಕೊಟ್ಟು ಮುಂದೆಯೂ ಸಹ ಅವರೇ ಈ ದೇಶದ ಪ್ರಧಾನಿಯಾಗಿ ಮುನ್ನಡೀಲಿ ಅಂತ ಅವ್ರಿಗೆ ಶುಭಾಶಯ ತಿಳಿಸ್ತಾ ನನ್ನ ಮಾತನ್ನಿಸ್ತೇನೆ. ಜೈ ಹಿಂದ್, ಜೈ ಭಾರತ್.